ಸರಳವಾದ ದಾರಿಯಲ್ಲಿ ಹೋಗುವಂತವ್ರಾಗಿರ್ತಾರ. ಒಳಗೆ ಬಹಳ ಮೃದುವಾಗಿದ್ದರು ಹೊರ ಕಠೋರವಾಗಿರ್ತಾರ. ಅಂದ್ರೆ ಸದಾ ಮುಂದೆ ಹೋಗ್ತಾ ಇರ್ತಾರೆ, ಎಲ್ಲೂ ನಿಂದ್ರಂಗಿಲ್ಲ. ಸತ್ಯ ಸಿದ್ಧಾಂತಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನ ನೀಡೋರಾಗಿರ್ತಾರ. ಯಾರಿಂದ ಆದ್ರೂ ಮೋಸ ಆಗ್ತದಂದ್ರೆ ಸಹಿಸಿಕೊಳ್ಳಲಾಗೋದಿಲ್ಲ, ಅಥವಾ ಯಾರಾದ್ರೂ ಮೋಸ ಮಾಡ್ತಾ ಇದ್ದಾರೆ ಅಂತ ಕಣ್ಣಿಗೆ ಕಂಡ್ರೆ ಅದನ್ನ ಎಕ್ಸ್ಪೋಸ್ ಮಾಡದೆ ಬಿಡೋದಿಲ್ಲ. ಈ ಗುಣದವರಾಗಿರ್ತಾರೆ. ದುಡುಕಿ ಬಿಡ್ತಿರ್ತಾರ, ಪಟ್ಟಣ ಏನೋ ಒಂದು ಅಂದು ಬಿಡ್ತಾರ. ಬಹಳಷ್ಟು ಇನ್ಸ್ಟೆಂಟ್ ಡಿಸಿಷನ್ ಮೇಕರ್ ಆಗಿರ್ತಾರ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ರಾಶಿ ನಕ್ಷತ್ರ ಮಾಲಾ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಕರ್ಕ ರಾಶಿ ಪುಷ್ಯ ನಕ್ಷತ್ರ ಒಂದು, ಎರಡು, ಮೂರು ಮತ್ತೆ ನಾಲ್ಕು ಚರಣಗಳ ಸ್ವಭಾವ ಗುಣಧರ್ಮಗಳ ವಿಶ್ಲೇಷಣೆಯನ್ನ ನಾವು ಮಾಡಲಿದ್ದೇವೆ. ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಕರ್ಕ ರಾಶಿ ನಾಲ್ಕನೆಯ ರಾಶಿ, ಚಂದ್ರನ ರಾಶಿ, ಜಲತತ್ವ ರಾಶಿ, ಸ್ತ್ರೀ ಸ್ವಭಾವ, ರಾಜಸ ಗುಣಗಳನ್ನ ಹೊಂದಿರುವಂತಹ ರಾಶಿ. ಪುಷ್ಯ ನಕ್ಷತ್ರ, ಆ ನಕ್ಷತ್ರದ ದೇವತಾ ಬೃಹಸ್ಪತಿ ಗುರುವಾಗಿರ್ತಾನ, ಅಂದ್ರ ಆರಾಧ್ಯ ದೇವತಾ ಆಗಿರ್ತಾನ. ಪುಷ್ಯ ನಕ್ಷತ್ರಕ್ಕೆ ನಕ್ಷತ್ರ ದೇವತಾ ಶನಿಯಾಗಿರ್ತಾನ. ಸೊ ಚಂದ್ರ, ಗುರು ಮತ್ತೆ ಶನಿ ಸೇರಿದರೆ ಏನಾಗ್ತದ? ಪುಷ್ಯ ನಕ್ಷತ್ರಕ್ಕೆ ಶನಿ ಅಧಿಪತಿಯಾಗಿರುವುದರಿಂದ, ಬೃಹಸ್ಪತಿ ಇರುವುದರಿಂದ ಸಾಮಾನ್ಯವಾಗಿ ಚಂದ್ರನ ಗುಣಗಳೇನಪ್ಪ? ಸ್ತ್ರೀ ಗುಣಗಳು, ಸೂಕ್ಷ್ಮ ಮನಸ್ಸು, ಚಂಚಲ ಮನಸ್ಸು, ರಿಸ್ಕ್ ಟೇಕಿಂಗ್ ಎಬಿಲಿಟಿ ಕಡಿಮೆ ಇರ್ತದ, ಸರಳವಾದ ದಾರಿಯಲ್ಲಿ ಹೋಗುವಂತವ್ರಾಗಿರ್ತಾರ. ಒಳಗೆ ಬಹಳ ಮೃದುವಾಗಿದ್ದರು ಹೊರ ಕಠೋರವಾಗಿರ್ತಾರ. ನೀರಿನ ರಾಶಿ ಆಗಿರೋದ್ರಿಂದ, ಜಲತತ್ವ ರಾಶಿ ಆಗಿರೋದ್ರಿಂದ ಕಫ ಪ್ರಕೃತಿ, ನೀರಿನಿಂದ ಸಣ್ಣ ಪುಟ್ಟ ಭಯಗಳು, ಅನಾರೋಗ್ಯಗಳಿರ್ತಾವ. ಇದರ ಜೊತೆ ಜೊತೆಗೆ ದ್ವಿಸ್ವಭಾವ ಚರ ರಾಶಿ, ನಕ್ಷತ್ರ ಪುಷ್ಯ ದ್ವಿಸ್ವಭಾವವಾಗಿರ್ತದ, ಚರರಾಶಿ ಆಗಿರ್ತದ. ಅಂದ್ರೆ ಸದಾ ಮುಂದೆ ಹೋಗ್ತಾ ಇರ್ತಾರೆ, ಎಲ್ಲೂ ನಿಂದ್ರಂಗಿಲ್ಲ. ಈ ಪುಷ್ಯ ನಕ್ಷತ್ರದ ಸ್ವಭಾವ ಹೇಳ್ತೇನೆ ನಾನು ನಿಮ್ಗ. ಅಲ್ಲಿ ಶನಿ ಮತ್ತು ಗುರು ಸೇರಿರೋದ್ರಿಂದ ಬಹಳ ಡಿಸಿಪ್ಲಿನ್ ಇರ್ತಾರ ಅವ್ರು, ಬಹಳ ಆರ್ಥೋಡಾಕ್ಸ್, ಪ್ರಾಚೀನ ಹಳೆಯ ಸಂಪ್ರದಾಯ, ಆಚಾರ ವಿಚಾರ, ನಮ್ ದೊಡ್ಡವ್ರು ಹೇಳಿದ್ದು ಅವ್ರು ಹೇಳಿದ್ದು ಹಾಗೆ ಹೀಗೆ, ಹಳೆಯ ಸಾಂಪ್ರದಾಯಿಕ ವಿಚಾರಗಳನ್ನು ಉಳ್ಳವರಾಗಿರ್ತಾರ, ಬಹಳ ಡಿಸಿಪ್ಲಿನ್ ಇರ್ತಾರ. ಯಾರಾದ್ರೂ ತಪ್ಪು ಮಾಡಿದ್ರೆ ಸಹಿಸ್ಕೊಳಕ್ ಆಗೋದಿಲ್ಲ, ಅಥವಾ ಯಾರಾದ್ರೂ ತಪ್ಪು ದಾರಿಯಲ್ಲಿ ನಡೀತಾರಂದ್ರೆ ಅವ್ರಿಗೆ ನಡೆಯೋ ಹಾಗೆ ನಡೆಯೋದಿಲ್ಲ. ಧರ್ಮ ಮಾರ್ಗ, ಸಿಂಪ್ಲಿಸಿಟಿ ಪುಷ್ಯ ನಕ್ಷತ್ರಕ್ಕೆ ಹೆಚ್ಚಿರ್ತದ. ಇವರು ಬಹಳ ಸಿದ್ಧಾಂತಕ್ಕೆ ಮತ್ತು ಪ್ರಾಚೀನತೆಗೆ, ಹಳೆಯ ಪರಂಪರೆಗೆ ಹೆಚ್ಚು ಆದ್ಯತೆಯನ್ನ ನೀಡುವರಾಗಿರ್ತಾರ. ಮನೆ, ಮನೆತನ, ಕುಟುಂಬ, ದೊಡ್ಡವರು, ಹಿರಿಯರು, ಗುರುಗಳು ಆದ್ಯತೆಯನ್ನು ಕೊಡುವರಾಗಿರ್ತಾರ. ಸತ್ಯ ಸಿದ್ಧಾಂತಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನ ನೀಡುವರಾಗಿರ್ತಾರ. ಯಾಕಂದ್ರೆ ಶನಿ ಮತ್ತು ಗುರು ಇದ್ದಾರೆ. ಮತ್ತು ಭಯಂಕರ ವರ್ಕಾಲಿಕ್ ಇರ್ತಾರ, ಕರ್ಮ ನಿರತರಾಗಿರ್ತಾರ.
ಪುಷ್ಯ ನಕ್ಷತ್ರ ಶನಿ ಆಗಿರೋದ್ರಿಂದ ವಾದ, ತರ್ಕ, ನ್ಯಾಯ, ಜುಡಿಷರಿ, ಕಾನೂನು ವ್ಯವಸ್ಥೆ, ಲೀಗಲ್ ಈ ವಿಭಾಗದಲ್ಲಿ ಹೆಚ್ಚು ಕೆಲಸ ಮಾಡುವಂತವರಾಗಿರ್ತಾರೆ. ಚಂದ್ರ ಮತ್ತೆ ಶನಿ, ಗುರು ಇವರೆಲ್ಲ ಸೇರಿದ್ದಾರೆ ಅಂತಂದರೆ ಇವರು ಯಾವುದೇ ಫೀಲ್ಡ್ ಅಲ್ಲಿ ಇರಲಿ, ಉದಾಹರಣೆಗೆ ಇಲ್ಲಿ ಕೆಮಿಕಲ್ ಗುರು ಮತ್ತೆ ಚಂದ್ರ ಬಂದಿರೋದ್ರಿಂದ ಮೆಡಿಕಲ್ ಫೀಲ್ಡು, ಫಾರ್ಮಸಿ, ಕಾನೂನು, ಹೀಗೆ ಬೇರೆ ತರಕಾರಿ, ಹಣ್ಣು ಮಾರಾಟ, ಕೃಷಿ, ತೋಟಗಾರಿಕೆಗೆ ಹೆಚ್ಚು ಆದ್ಯತೆಯನ್ನು, ಹಣ್ಣುಗಳನ್ನ ಹೂಗಳನ್ನ ಬೆಳೆಸುವುದರಲ್ಲಿ ಹೆಚ್ಚು ಆಸಕ್ತಿಯನ್ನು ಉಳ್ಳವರಾಗಿರ್ತಾರೆ. ಅಲ್ಪ ಆಹಾರಿಗಳಾಗಿರ್ತಾರೆ. ಪುಷ್ಯ ನಕ್ಷತ್ರ ಸಾಮಾನ್ಯವಾಗಿ ಯಾವತ್ತಿದ್ರೂ ಮೋಸ ಮಾಡದೇ ಇರುವಂತಹ ಗುಣವಾಗಿರ್ತದೆ. ಯಾರಿಂದ ಆದ್ರೂ ಮೋಸ ಆಗ್ತದಂದ್ರೆ ಸಹಿಸಿಕೊಳ್ಳಲಾಗೋದಿಲ್ಲ, ಅಥವಾ ಯಾರಾದ್ರೂ ಮೋಸ ಮಾಡ್ತಾ ಇದ್ದಾರೆ ಅಂತ ಕಣ್ಣಿಗೆ ಕಂಡ್ರೆ ಅದನ್ನ ಎಕ್ಸ್ಪೋಸ್ ಮಾಡದೆ ಬಿಡೋದಿಲ್ಲ. ಈ ಗುಣದವರಾಗಿರ್ತಾರೆ, ನಂಬಿಕೆಗೆ ಅರ್ಹರಾಗಿರ್ತಾರೆ. ಪುಷ್ಯ ನಕ್ಷತ್ರ ಕರ್ಕ ರಾಶಿಯ ಮೊದಲನೆಯ ಚರಣ ಸೂರ್ಯನ ಚರಣವಾಗಿರುವ ಕಾರಣ ಆ ಪುಷ್ಯ ನಕ್ಷತ್ರದಲ್ಲಿ ಸೂರ್ಯನ ಗುಣ ಸೇರುವುದರಿಂದ ಭಯಂಕರ ಡಿಕ್ಟೇಟಿವ್ ಆಗಿರ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಪವರ್ ಜಾಸ್ತಿ ಇರ್ತದೆ, ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗುವಂತ ಸಾಮರ್ಥ್ಯ ಜಾಸ್ತಿ ಇರ್ತದೆ, ಏನೇ ಬಂದರೂ ಎದುರಿಸುವಂತ ಶಕ್ತಿ ಜಾಸ್ತಿ ಇರ್ತದೆ. ಈ ಚಂದ್ರನ ಸೂಕ್ಷ್ಮತನ, ಕರ್ಕ ರಾಶಿಯ ಸೂಕ್ಷ್ಮತನ ಪುಷ್ಯ ನಕ್ಷತ್ರ ಒಂದನೇ ಚರಣದವರೆಗೆ ಇರೋದಿಲ್ಲ. ಅವ್ರು ಸ್ವಲ್ಪ ಬಹಳ ಡಿಕ್ಟೇಟಿವ್ ಆಗಿರ್ತಾರ, ಸ್ಟ್ರಾಂಗ್ ಆಗಿರ್ತಾರ, ಸಿಟ್ಟಿನವರಾಗಿರ್ತಾರ, ಅಂಬಿಷಿಯಸ್ ಆಗಿರ್ತಾರ, ತಮ್ಮ ಅಧಿಕಾರದಲ್ಲಿ ಎಲ್ಲರೂ ಬರ್ಲಿ ಅನ್ನೋ ಒಂದು ಸ್ವಭಾವದವರಾಗಿರ್ತಾರೆ. ಇದು ಪುಷ್ಯ ನಕ್ಷತ್ರದ ಒಂದನೇ ಚರಣದ ಸ್ವಭಾವ. ಕರ್ಕ ರಾಶಿ ಪುಷ್ಯ ನಕ್ಷತ್ರ ಎರಡನೇ ಚರಣದವರಲ್ಲಿ ಏನಾಗ್ತದಂದ್ರೆ ಅಲ್ಲಿ ಬುಧ ಸೇರ್ಪಡೆ ಆಗ್ತಾನೆ. ಚಂದ್ರ, ಶನಿ, ಗುರು ಮತ್ತೆ ಬುಧ. ಇದು ಬಹಳ ವಿಶೇಷವಾದಂತಹ ಒಂದು ಕಾಂಬಿನೇಷನ್. ಹೀಗಿದ್ದಾಗ ಏನಾಗ್ತದಂದ್ರ ಈ ಪುಷ್ಯ ನಕ್ಷತ್ರವರಲ್ಲಿ ಹೆಚ್ಚು ಜ್ಞಾನ ಇರ್ತದ, ಹೆಚ್ಚು ಆಧ್ಯಾತ್ಮಿಕ ಚಿಂತನೆ ಇರ್ತದ, ಹೆಚ್ಚು ಪ್ರಾಸ್ಪೆಕ್ಟ್ಸ್ ಇರ್ತಾವ, ಹೆಚ್ಚು ವಿಶಾಲವಾದ ದೃಷ್ಟಿಕೋನ ಇರ್ತದ, ಮುಂದಾಗುವುದರ ಬಗ್ಗೆ ಹೆಚ್ಚು ತಿಳುವಳಿಕೆ ಇರ್ತದ, ಒಳ್ಳೆ ಮಾತನಾಡುವವರಾಗಿರ್ತಾರ, ಒಳ್ಳೆ ವಿಷಯ ಜ್ಞಾನ ಉಳ್ಳವರಾಗಿರ್ತಾರ. ಇವ್ರದ್ದು ಕ್ಯಾಲ್ಕುಲೇಷನ್ ಬಹಳ ಪರ್ಫೆಕ್ಟ್ ಇರ್ತದ ಪುಷ್ಯ ನಕ್ಷತ್ರ ಎರಡನೇ ಚರಣದವರು. ಹಿಂಗಾಗಿ ಬಹಳ ಒಂದು ವ್ಯವಸ್ಥಿತ ತಮ್ಮದೇ ಆದ ಒಂದು ಚೌಕಟ್ಟಿನಲ್ಲಿ ಜೀವನ ಮಾಡುವಂತವರಾಗಿರ್ತಾರೆ. ದೊಡ್ಡ ಸ್ಥಿತಿಯ ಜೀವನ ಇವ್ರು ಮಾಡ್ತಿರೋದಿಲ್ಲ. ಕರ್ಕ ರಾಶಿ ಪುಷ್ಯ ನಕ್ಷತ್ರ ಮೂರನೇ ಚರಣದವರಿಗೆ ಶುಕ್ರನ ಸ್ಪರ್ಶ ಆಗುವುದರಿಂದ, ಚಂದ್ರ, ಗುರು, ಶನಿ, ಶುಕ್ರ ಸ್ಪರ್ಶ ಆಗುವುದರಿಂದ ಇವರು ಹೆಚ್ಚು ತಮ್ಮನ್ನು ಎಕ್ಸ್ಪೋಸ್ ಮಾಡ್ಕೊಳ್ತಿರ್ತಾರೆ. ಬಹಳ ತಮ್ಮ ಬಗ್ಗೆ ನಾಲ್ಕು ಜನ ಮಾತನಾಡಲಿ, ನಮ್ಮ ಜ ನಾಲ್ಕು ಜನರಿಗೆ ತಮ್ಮ ಬಗ್ಗೆ ಗೊತ್ತಾಗಲಿ ಅನ್ನುವ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಾರ. ತಮ್ಮ ಬಗ್ಗೆ ಹೆಚ್ಚು ಪ್ರಚಾರ, ಪ್ರಶಂಸೆಯನ್ನು ಮಾಡುವಂತವರಾಗಿರ್ತಾರ. ಬಹಳಷ್ಟು ಬೇರೆ ಬೇರೆ ವಿಷಯಗಳಲ್ಲಿ ಆಸಕ್ತಿ ಉಳ್ಳವರಾಗಿರ್ತಾರ, ಶೃಂಗಾರ ಪ್ರಿಯರಾಗಿರ್ತಾರ.
ಕರ್ಕ ರಾಶಿ ಪುಷ್ಯ ನಕ್ಷತ್ರದ ನಾಲ್ಕನೇ ಚರಣವನ್ನು ನಾವು ವರ್ಣನೆ ಮಾಡುವುದಾದರೆ ಅಲ್ಲಿ ಮತ್ತೆ ಮಂಗಳ ಗ್ರಹದ ಸ್ಪರ್ಶ ಆಗ್ತದ. ಅವರಲ್ಲಿ ಸ್ವಲ್ಪ ಚಂದ್ರನ ಚಂಚಲತೆಯ ಜೊತೆ ದುಡುಕುವಿಕೆ ಇರ್ತದ, ಉಗ್ರತೆ ಜಾಸ್ತಿ ಇರ್ತದ, ಸ್ವಲ್ಪ ಸಮಾಧಾನ ಕಡಿಮೆ ಇರ್ತದ, ಅಗ್ರೆಸಿವ್ನೆಸ್ ಜಾಸ್ತಿ ಇರ್ತದ. ಅವರು ಡಿಸಿಪ್ಲಿನ್ ಆಗಿರ್ತಾರ, ವರ್ಕಾಹಾಲಿಕ್ ಇರ್ತಾರ, ಸ್ವಲ್ಪ ಚಂಚಲ ಸ್ವಭಾವದವರಾಗಿದ್ರು ಕೂಡ ಗುರು ಮತ್ತೆ ಶನಿನ ಸ್ವಭಾವ ಡಿಸಿಪ್ಲಿನ್ ಆಗಿರ್ತಾರ, ನ್ಯಾಯವಾದಿಗಳಾಗಿರ್ತಾರ. ಧರ್ಮ ಮಾರ್ಗದಲ್ಲಿದ್ರು ಕೂಡ ಕೆಲವೊಂದ್ ಸರ್ತಿ ಡಿಸಿಷನ್ ಮೇಕಿಂಗ್ ಅಬಿಲಿಟಿ ಕಡಿಮೆ ಇರ್ತದ, ದುಡುಕಿ ಬಿಡ್ತಿರ್ತಾರ, ಪಟ್ಟಣ ಏನೋ ಒಂದ್ ಅಂದ್ ಬಿಡ್ತಾರ, ಬಹಳಷ್ಟು ಇನ್ಸ್ಟೆಂಟ್ ಡಿಸಿಷನ್ ಮೇಕರ್ ಆಗಿರ್ತಾರ, ತಾಳ್ಮೆ ಕಡಿಮೆ ಇರ್ತದ. ಹೀಗೆ ಸಾಮಾನ್ಯವಾಗಿ ನೋಡಿದಾಗ ಕರ್ಕ ರಾಶಿಯಲ್ಲಿಯೇ ಪುನರ್ವಸು ನಕ್ಷತ್ರ ಹೇಗೋ ಬೇರೆ, ಹರಿದ್ರ ನಕ್ಷತ್ರ ಅದು ಬೇರೆ ಮಿಥುನ ರಾಶಿಯಲ್ಲಿ. ಈ ಕರ್ಕ ರಾಶಿ ಪುಷ್ಯ ನಕ್ಷತ್ರದವರೆಗೆ ಶನಿ ಗುರು ಸೇರುವುದರಿಂದ, ಚಂದ್ರ ಸೇರುವುದರಿಂದ ಈ ರೀತಿ ಸ್ವಭಾವದವರಾಗಿರ್ತಾರೆ. ಈ ಗುಣಧರ್ಮಗಳಲ್ಲಿ ಪುಷ್ಯ ಅನ್ನುವ ಪದ ಸ್ವಲ್ಪ ಶೀತ ಕಡಿಮೆ ಇರ್ತದ, ಇವರಿಗೆ ನೀರಿನ ಪ್ರಭಾವ ಕಡಿಮೆ ಆಗ್ತಿರ್ತದ, ಇವರಿಗೆ ಆ ಭೂತತ್ವದ ದೋಷಗಳೆಲ್ಲ ಹೆಚ್ಚು ಅಂಟ್ಕೊಳ್ತಿರ್ತಾವ. ಕಬ್ಬಿಣ, ಗಾಳಿ ಇತ್ಯಾದಿಗಳ ದೋಷಗಳು ಅಂದ್ರೆ ಪೆಟ್ಟು, ಗಾಯ ಇತ್ಯಾದಿಗಳಾಗುವ ಸಾಧ್ಯತೆ ಇರ್ತದ. ಇವರು ವಿಶೇಷವಾಗಿ ವಿಶೇಷ ಗುಣಧರ್ಮಗಳನ್ನ ನೋಡಿದಾಗ ಇವರಿಗೆ ಪುಷ್ಯ ನಕ್ಷತ್ರದೊಳಗೆ ಶನಿ ಇರುವುದರಿಂದ ತಪ್ಪು ಮಾಡುವರನ್ನ ಕಂಡ್ರೆ ಆಗ ಬರೋದಿಲ್ಲ, ಇವರು ತಪ್ಪನ್ನ ಮಾಡುವುದಿಲ್ಲ ಎಂದು ಸಾರ್ವತ್ರಿಕ ಧರ್ಮ ದೋಷಗಳು ವಿಶ್ಲೇಷಣೆ ಮಾಡ್ತದೆ. ಈ ಪ್ರಕಾರವಾಗಿ ಕರ್ಕರಾಶಿ ಪುಷ್ಯ ನಕ್ಷತ್ರದ ಒಂದು ಎಪಿಸೋಡ್ ಅನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.